ಮತ್ತು ಇದು ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಗುರುಮಿಟ್ಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಕಿಲ್ಲನಕೇರದಲ್ಲಿ ಸಣ್ಣ ಸಣ್ಣ ಮೂರು ಕೆರೆಗಳಿದಾವ. ಆ ಕೆರೆ ಏನದಂದ್ರೆ ನಮ್ಮ ಜಿಲ್ಲೆ ಈಗ ಇದು ವಿಶೇಷವಾಗಿ ಗುರುಮಿಟ್ಕಲ್ ಮತಕ್ಷೇತ್ರದ ಸಾಕಷ್ಟು ಕೆರೆಗಳು ಹೆಚ್ಚಿಗೆ ಅವ. ಈ ಕೆರೆಗಳು ಏನದ ಒಣ ಬೇಸಾಯ ಇರೋದ್ರಿಂದ ಸಾಕಷ್ಟು ಜನ ಗುಳೆ ಹೋಗ್ತಾರು. ಹಂಗಾಗಿ ಇವ್ರಿಗೆ ಏನದ ಕೆರೆ ತುಂಬ ಯೋಜನೆ ಮಾಡಿ ಇವ್ರಿಗೆ ಏನದ ಕುಡಿ ಹೊಲಗಳಿಗೆ ಏನದ ಬೆಳೆ ಬೆಳೆಯಕ್ಕೆ ಅನುಕೂಲ ಆಗ್ತಂತ ದೃಷ್ಟಿಯಿಂದ ಸರ್ಕಾರ ಏನದ ಕೆರೆ ತುಂಬ ಯೋಜನೆ ಎರಡು ವರ್ಷದಿಂದ ಪೈಪ್ಲೈನ್ ಮಾಡಿತ್ತು. ಪೈಪ್ಲೈನ್ ಮಾಡಿದ್ಮ್ಯಾಕ ಈ ಕೆರೆಯಲ್ಲಿ ಸರ್ವಸಾಮಾನ್ಯ ಬಹಳಷ್ಟು ಕೆಲವು ಗ್ರಾಮಸ್ಥರು ಜಮೀನು ಇರ್ತಾವ, ಸರ್ಕಾರಿ ಜಮೀನು ಕೆಲವರು ಒತ್ತುವರಿ ಮಾಡಿರ್ತಾರ. ಬಟ್ ಒಂದೊಂದು ಬೆಳೆ ಬೆಳ್ಕಂತ ಹೋಗ್ತಾರ. ಆದ್ರೆ ಈ ಸರಿ ಏನದಂದ್ರೆ ನೀರು ತುಂಬ ಬಂದ್ರು ಕೂಡ ಈ ಪೈಪ್ಲೈನ್ ಮಾಡಿದ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ, ಸರ್ಕಾರದಿಂದ ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತು ರೈತರ ಈ ಕೆಳಭಾಗದಲ್ಲಿರ್ತಕ್ಕಂಥ ಗದ್ದೆಗಳು, ಸಣ್ಣ ಸಣ್ಣ ಗದ್ದೆಗಳು, ಒಂದ್ ಎಕರೆ ಒಂದ್ ಎಕರೆ ಅರ್ಧ ಎಕರೆ ಗುಂಟೆಗಳು ಕೆಟ್ಟ ಇರತಕ್ಕಂಥ ಭತ್ತಗಳು ಬೆಳೆದು ಇವತ್ತಿನ ಅವು ಭತ್ತ ಬಳ್ಳಾರದ ಪರಿಸ್ಥಿತಿ ಅದ.
ಅಲ್ಲ, ಯಾಕೆ ಹಿಂಗಾಗ್ಯದ್ರಿ?
ಇದಕ್ಕೆ ಅಧಿಕಾರಿಗಳು ಮತ್ತೆ ಸರ್ಕಾರದ ದಿವ್ಯ ನಿರ್ಲಕ್ಷ್ಯನೆ. ಮತ್ತೆ ಯಾರ್ದೋ ಹೊಲ ಅದ ಅಂತಂದ್ರೆ ಅವ್ರ ಹೊಲ ಇತ್ತಂದ್ರೆ ಇರ್ಲಿ, ನಮ್ದೇನಿಲ್ಲ. ಅದು ಪೈಪ್ ಲೈನ್ ಯಾಕೆ ಮಾಡ್ಬೇಕು? ಅವತ್ತು ಯಾಕೆ ಗೊತ್ತಾಗ್ಲಿ? ಇವ್ರು ಇವರೆಲ್ಲ ಇಂಜಿನಿಯರ್ಗಳೆಲ್ಲ ಮಾಡಿದ್ದು, ಇವ್ರು ಯಾರು ರೈತರು ಮಾಡಿಲ್ಲ. ರೈತರಿಗೆ ಎಲ್ಲಿ ಹೊಲ ಅದಂತ ಗೊತ್ತದ ಅವ್ರಿಗೆ. ಆದ್ರೆ ಅಧಿಕಾರಿಗಳು ಓದಿ ಇವತ್ತೆಲ್ಲ ಇಂಜಿನಿಯರ್ ಆದ್ಮ್ಯಾಗ ಅವರೇ ತಪ್ಪು ಮಾಡ್ತಾರಂತಂದ್ರೆ ತಪ್ಪಲ್ಲ. ಅದು ಪೈಪ್ ಲೈನ್ ಯಾಕೆ ಮಾಡ್ಬೇಕಾಗಿತ್ತು? ಅವತ್ತೇ ನೀವು ಯಾಕೆ ಮಾಡಿಸಿಲ್ಲ? ಅವ್ರು ಮುಚ್ಚಳಿಕೆ ಬರಿಸಬೇಕಾಗಿತ್ತಲ್ಲ.
ಈಗ ಏನಾಗ್ಬೇಕಂತ್ರಿ?
ಇದಕ್ಕೆ ಅಧಿಕಾರಿಗಳು ಸರ್ಕಾರದ ನಿರ್ಲಕ್ಷ್ಯದಿಂದ ಅಧಿಕ ರೈತರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಇದೆ. ತಕ್ಷಣ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸಕ್ಕೆ ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಭೇಟಿ ನೀಡಿ ಸಮಸ್ಯೆಯನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ರೆ ಉಗ್ರ ಹೋರಾಟ ಮಾಡ್ಬೇಕಾಗ್ತಕ್ಕಂಥದ್ದು ಎಚ್ಚರಿಕೆ ನೀಡ್ತೀವಿ.
ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ.
ಏನ್ ಬೇಕು? ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಸರ್ಕಾರದ ನಿರ್ಲಕ್ಷ್ಯಕ್ಕೆ, ಜಿಲ್ಲಾಡಳಿತ ನಿರ್ಲಕ್ಷ್ಯಕ್ಕೆ, ಜಿಲ್ಲಾಡಳಿತ ನಿರ್ಲಕ್ಷ್ಯಕ್ಕೆ, ಸರ್ಕಾರದ ನಿರ್ಲಕ್ಷ್ಯಕ್ಕೆ ಬೇಕು. ಅಧಿಕಾರಿಗಳೇ, ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ, ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ, ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು. ಏನ್ ಬೇಕು? ಜಿಲ್ಲಾಡಳಿತ ನಿರ್ಲಕ್ಷ್ಯಕ್ಕೆ, ನೀರಾವರಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ,
ರೀ ಸ ಇದು ಒಂದು ನೀರಾವರಿ ಯೋಜನೆ ಇಲಾಖೆಯಿಂದ ಸರ್ಕಾರ ಮಾನ್ಯತೆ ಏನಂದ್ರೆ, ಗುರುಮಿಟ್ಕಲ್ ಯಾದಗಿರಿ ಮತಕ್ಷೇತ್ರ ನಡುವೆ ಸುಮಾರು ಒಂದು ನಲವತ್ತೆಂಟರಿಂದ ಐವತ್ತಲ್ಲಿ ಒಳಗೆ ಕೆರೆ ನೀರು ತುಂಬಬೇಕಂತೇಳಿ ಸರ್ಕಾರ ಆದೇಶ ಮಾಡಿತ್ತು ರೀ. ಆದರೆ ಎರಡು ವರ್ಷಗಳಿಂದ ಕೆರೆ ನೀರು ತುಂಬ್ತಾರ ತುಂಬ್ತಾರ ಅಂತೇಳಿ ಅನಿವಾರ್ಯ ಕಾರಣದಿಂದ ತುಂಬಿಲ್ಲ. ಕೆಲವೊಂದು ಕಾರಣದಿಂದ ಮೊದಲು ನಾವು ಹೋಗಿ ಸಣ್ಣ ನೀರಾವರಿ ಇಲಾಖೆಗೆ ಲೆಟರ್ ಕೊಟ್ಟಿದ್ದೀವಿ ಹೋದ ವರ್ಷ ಎಲ್ಲ ರೈತರು ಹೋಗಿ, ಇಲ್ಲಪ್ಪ ಮುಂದಿನ ಸಲ ತುಂಬಿ ಕೊಡ್ತೀವಿ ಅಂತ ಹೇಳಿದ್ರು. ಅದು ಮುಂದಿನ ಸಲ ಆಗಲ್ಲ ಅಂದ್ರೆ ಮತ್ತೆ ಸೆಕೆಂಡ್ ಇಯರ್ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗೆ ಹೋಗಿ ಮನವಿ ಮಾಡ್ಕೊಂಡ್ ಬಂದ್ವಿ, ಮುಂದಿನ ವರ್ಷ ಬಿಡ್ತೀವಿ ಅಂತ ಹೇಳಿದ್ರು. ಈ ವರ್ಷ ಏನಾಗಿದೆ ಅಂತಂದ್ರೆ ಈಗ ಹೋಗಿ ಈಗ ಎಲ್ಲ ರೈತರು ಮುಂದಿನ ವರ್ಷ ಬಿಡ್ತೀವಿ ಸಲ ಸುಮಾರು ನಮ್ಮ ಕಿಲ್ಲನ ಕೆರೆ ಮೊದಲು ಮೂರು ಕೆರೆಗಳವ ರೀ. ಇದು ತುಂಬಿದ ಮ್ಯಾಗ ಅದು ತುಂಬ್ತಾ, ಅದು ತುಂಬಿದ ಮ್ಯಾಗ ಅದು ತುಂಬ್ತದ ರೀ. ಮೂರು ಕೆರೆಗಳು ತುಂಬ್ತಾವ. ಆದ್ರೆ ಏನಾಗಿದೆ ಅಂದ್ರೆ ಮೂರು ಕೆರೆ ತುಂಬ್ತಾವ ಅಂತೇಳಿ ಎಲ್ಲ ರೈತರು ಸುಮಾರು ಒಂದು ಆರುನೂರು ಎಕರೆ ತನಕ ಗದೆ ಕೆಲವರು ಭತ್ತ ಮಾಡ್ಕೊಂಡು ರೈತರು ಕುಂತಿದ್ದಾರೆ.
ಲೋ ಕೆಳಗೆ
ಇದೇ ಬರೋ ಕೆರೆಗೆ ನೀರು ತುಂಬುತ್ತದೆ ಅಂತ ಒಂದು ನಂಬಿಕೆಯಿಂದ.
ಹ್ಞೂ.
ಈಗ ಅನಿವಾರ್ಯ ಕಾರಣದಿಂದ ಈಗ ರೈತರಿಗೆ ಹೊಲದವ್ರಿಗೆ ಕೇಳಿದೀವಿ ನಮ್ಮ ಮಾಲಕರಿಗೆ, ಇಲ್ಲಪ್ಪ ನಮ್ಮದು ಯಾವ್ದು ಅಬ್ಜೆಕ್ಷನ್ ಇಲ್ಲ, ನೀವು ಚಟ್ಟೆ ಮೇಯಿಸ್ತಾನೆ ನೀವು ಕೆಳೆ ಬೆಳ್ಕೋಬಹುದು, ಚಟ್ಟೆ ಮೆಸಿ ಆದ ಮ್ಯಾಗ ನಮ್ಮ ಬೆಳೆ ಆದ ಚಟ್ಟೆ ಮೇಯ್ತಾನೆ ನೀವು ತುಂಬಿಕೇರಿ ಅಂತ ಹೊಲದವ್ರ ರೈತರು ಹೇಳ್ಯಾರ್ರಿ. ಆದ ನಮಗೆ ಸಮಸ್ಯೆ ಸರ್ಕಾರ ಮೇಲೆ ನೀರಾವರಿ ಇಲಾಖೆದವರು ನಮಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಅಲ್ಲ, ಈಗ ನಿಮ್ಗೆ ಸಮಸ್ಯೆ ಆಗಿದ್ದೇನ್ರಿ ಇಲ್ಲಿ?
ಏನು ಸಮಸ್ಯೆ ಅದ ಈ ಅಧಿಕಾರಿ ಕೇಳಿದ್ರೆ ಬೇರೆ ಅಧಿಕಾರಿ ಕೇಳಂತಾರ, ಬೇರೆ ಅಧಿಕಾರಿ ಕೇಳಿ ಇನ್ನೊಬ್ಬ ಅಧಿಕಾರಿ ಕೇಳಂತ ಹೇಳಕತ್ತಾರ. ಈಗ ನಾವು ಸಣ್ಣ ತುಂಬಿಲ್ಲ.
ಹಿಂಗಾಗಿ ಎರಡು ವರ್ಷದಿಂದ ನೀರು ತುಂಬಿಸಿಲ್ಲ.
ಈಗ ಹೋದ ವರ್ಷನೂ ಬೇಡ ಅಂದ್ರೆ ಈ ವರ್ಷ ಬಿಡ್ತೀನಿ ಅಂತ ಹೇಳಿದ್ರು ಅವರು. ಈಗ ಸಮಸ್ಯೆ ಏನಾಗಿದೆ ಅಂದ್ರೆ ರೈತರು ಈ ವರ್ಷ ಕೆರೆ ನೀರು ಬಿಡ್ತಾರ ಅಂತೇಳಿ ಸುಮಾರು ಒಂದು ನಾಲ್ಕೈದು ನೂರು ಎಕರೆ ಗದ್ದೆಗಳನ್ನು ಮಾಡ್ಕೊಂಡು ಕುಂತಿದ್ದಾರೆ ರೀ. ಈಗ ಅಲ್ಲಿ ಇರೋ ಮ್ಯಾಲ ಅಧಿಕಾರಿಗಳು ಕೇಳಿದರೆ ಮೇಲೆ ಅಧಿಕಾರಿಗಳು ಹೋಗಂತ ಹೇಳ್ತಾರೆ. ಇದು ಅಧಿಕಾರಿಗಳು ಲಾಪರ್ವಾಹಿ ಅದ ಏನದ, ಅಧಿಕಾರಿಗಳು ಬಂದು ಕಿಲ್ಲನ ಕೆರೆ ಕೆರೆಗೆ ಬಂದಿಲ್ಲ ನಮಗೊಂದು ಸಮಸ್ಯೆ ಹೇಳಿ ಹೋಗ್ಬೇಕು. ಒಂದು ವೇಳೆ ಹೇಳದಿದ್ದಲ್ಲಿ ಇಲ್ಲ ನಾವು ಮುಂದಿನ ಸಲ ಈಗ ಇಲ್ಲಿ ಇಲ್ಲೆಲ್ಲ ಕಿಲ್ಲನ ಕೆರೆ ಪ್ರತಿಭಟನೆ ಕಿಲ್ಲನ ಕೆರೆ ಮಾಡ್ಲತ್ತೀವಿ. ಒಂದು ವೇಳೆ ಜಾ ಮುಂದಿನ ಅಧಿಕಾರಿಗಳು ನೀರಾವರಿ ನೀರಾವರಿ ಇಲಾಖೆದವ್ರು ಬಂದು ನಮ್ಮ ಕಿಲ್ಲನ ಕೆರೆ ಬಂದು ಇದಕ್ಕೆ ನೀರಿನ ಪೂರೈಕೆ ಮಾಡಲಿಲ್ಲ ಅಂದ್ರೆ ಮುಂದೆ ನಾವು ಜಿಲ್ಲಾ ಆಡಳಿತದಲ್ಲಿ ಪ್ರತಿಭಟನೆ ಮಾಡ್ಬೇಕಾಗ್ತದೆ.
ಓಕೆ.